ಬಳ್ಳಾರಿಯಲ್ಲಿ 88ನೇ ಅಖಿಲ ಭಾರತ kannada sahitya sammelana ನಡೆಯಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವ ಜಮೀರ್ ಅಹಮದ್ ಖಾನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ 88ನೇ ಅಖಿಲ ಭಾರತ kannada sahitya sammelana ನಡೆಯಲಿರುವ ಸ್ಥಳವನ್ನು ಸಚಿವರು ಪರಿಶೀಲಿಸಿದ್ದಾರೆ. 68 ವರ್ಷದ ಬಳಿಕ ಬಳ್ಳಾರಿಯಲ್ಲಿ kannada sahitya sammelana ನಡೀತಾ ಇರೋದು. ಕಪ್ಪಗಲ್ ರಸ್ತೆ ಇರ್ಬೋದು, VSKVV ಹಳೆ ಏರ್ಪೋರ್ಟ್ನಲ್ಲಿ ಗುರುತು ಮಾಡಲಾಗಿದೆ. ಶೀಘ್ರದಲ್ಲೇ ಸಮ್ಮೇಳನದ ಸ್ವಾಗತ ಸಮಿತಿಯನ್ನು ರಚನೆ ಕೂಡ ಮಾಡಲಿದ್ದೇವೆ ಅಂತ ಸಚಿವರು ತಿಳಿಸಿದ್ದಾರೆ. ಅದ್ಧೂರಿಯಾಗಿ ಈ ಸಮ್ಮೇಳನ ಮಾಡ್ತೀವಿ ಅಂತ ಸಚಿವರು ತಿಳಿಸಿದ್ದಾರೆ. ಬಳ್ಳಾರಿಯಲ್ಲಿ ನಡೆಯಲಿರುವ kannada sahitya ಸಮ್ಮೇಳನದ ಸ್ಥಳವನ್ನು ಪರಿಶೀಲಿಸಿದ್ದಾರೆ ಜಮೀರ್ ಅಹಮದ್ ಖಾನ್.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಸರ್, ಒಂದು ನಿಮಿಷ ಸರ್, DC sir.
ಏನ್ ಮಾಡ್ತಾವ್ರ?
ಚಲೋ ಆತೈತಿ.